ಯಾವತ್ತಾರು ಸರ್ ಕೂತಾಗ ಈ ಚಿಕ್ಕ ವಯಸ್ಸಿಂದ ಮಕ್ಕಳಾಗಿದ್ದವ್ರು ನಾವೆಲ್ಲ ಒಂದೊಂದೊಂದೊಂದು ಆಕ್ಟಿವಿಟೀಸ್ ಮತ್ತು ಆ ವಯಸ್ಸು ಏನೇನೋ ಮಾಡೋದಿರುತ್ತಲ್ಲ, ಅದೆಲ್ಲ ಎಂಜಾಯ್ಮೆಂಟು, ಆಟ ಪಾಠ, ಊಟ, ಓದು, ನೋಟ ಎಲ್ಲ ಮಾಡ್ತಿರ್ತೀವಲ್ಲ, ಅದೆಲ್ಲ ಒಂದಷ್ಟು ಮಿಸ್ ಮಾಡ್ಕೊಂಡೆ ಅಂತ ಅನ್ಸುತ್ತೆ ಎಲ್ಲಾರು.
ಹಾಂ.
Do you feel that?
ಅಂದರೆ ಹೇಳ್ತಾರೆ grass is always greener on the other side ಅಂತ. ಸೊ ನಾನು ಒಂದೊಂದು ಸರಿ ಅಂದ್ಕೊಂಡಾಗ ಯಾಕೆ ಇದನ್ನು ನಾನು ಮಾಡೋಕ್ಕಾಗಲಿಲ್ಲ, ಲೈಕ್ ಯಾಕೆ, ಲೈಕ್ ಏನೋ ಒಂದು ಫನಿ ಲೈಕ್ ಸಿಲ್ಲಿ ಇನ್ಸಿಡೆಂಟೇ ಇಟ್ಕೊಳ್ಳಿ, ಇದನ್ನು ಮಾಡೋಕ್ಕಾಗ್ಲಿಲ್ವಲ್ಲ ಅಂತ. ಬಟ್
ಏನು ಫಾರ್ ಇನ್ಸ್ಟೆನ್ಸ್ ಏನ್ ಕಾಡುತ್ತೆ?
ಗೊತ್ತಿಲ್ಲ, ನನ್ಗೆ ತುಂಬ ಇದೆ. ಆದರೆ ಕೆಲವೊಂದನ್ನು ಆಮೇಲೆ ಮಾಡಿದೆ, ಲೈಕ್ ಸಿನಿಮಾ ಬಂಕ್ ಮಾಡಿ ಸಿನಿಮಾಗೆ ಹೋಗೋದು. ಆದರೆ ಒಂದಿನ ಮಾಡಲೇಬೇಕು ಅಂತ ಹೋಗಿದ್ವಿ ಬಂಕ್ ಮಾಡಿ.
ಓಕೆ
But I mean that is one of them. ನನಗೆ ಎಷ್ಟೊಂದು ಸ್ಕೂಲ್ ಟ್ರಿಪ್ಸ್ ಹೋಗೋಕ್ಕಾಗಲಿಲ್ಲ.
ಓಕೆ, ಇನ್ನೊಂದು ಹೋಗಕ್ಕಾಗಿಲ್ಲ.
ಹಾಂ, ಫ್ರೆಂಡ್ಸ್ ಜೊತೆ ಎಲ್ಲನೂ ಈ ಒನ್ ಡೇ ಟ್ರಿಪ್ಪು ಹೇಗೋ ಮಾಡಿ ಕಳಿಸೋರು.
ಓ ನೈನ್. ಹಾಂ ಓಕೆ,
ಆದರೆ ಸೆಕ್ಯೂರಿಟಿ ರೀಸನ್ಸಿಂದ ಈ 2 ಡೇಸ್ ಟ್ರಿಪ್ಪು ಅಥವಾ 3 ಡೇಸ್ ಟ್ರಿಪ್ಪು, ಈ ಶ್ರೀಶೈಲಮ್ಮು, ವಿಶಾಖಪಟ್ಟಣಂ ಎಲ್ಲ ಹೋಗಿದ್ರು.
ಹಾಂ ಓಕೆ, ಹಾಂ ಓಕೆ.
ಮತ್ತು ಇನ್ನೊಂದು ಸರಿ ಬಾದಾಮಿ, ಹಂಪಿ, ಬೇಲೂರು ಇದೆಲ್ಲ ಹೋಗಿದ್ರು. ಅದೆಲ್ಲ ಹೋಗೋಕ್ಕಾಗಲಿಲ್ಲ. ಸೊ ಅಯ್ಯೋ ಹೋಗೋಕ್ಕಾಗಲಿಲ್ವನ ಅಂತ ಬೇಜಾರಾಗ್ತಾಯಿತ್ತು. But at the same time ನಾನು ಆ ಟೈಮ್ನಲ್ಲಿ ಮಾಡ್ತಾ ಇದ್ದಿದ್ದ ಕೆಲಸದಿಂದ ಬೇರೆ ಎಲ್ಲನೂ ನನಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾಯಿತ್ತು. ನಾನು ಸಿನಿಮಾ ನೋಡಿದಾಗ ಜನ ಬಂದು ತುಂಬ ಒಳ್ಳೆ ಸಿನಿಮಾ, ಅಥವಾ ಯಾರೋ ಕಣ್ಣಲ್ಲಿ ನೀರು ಹಾಕೊಂಬಂದು ಹೇಳಿದ್ದು. ಸೊ it's all balance ಅಂತ ಅನಿಸುತ್ತೆ.
ಬಟ್ ಕಿಶನ್ ಯಾವತ್ತು ಅಪ್ಪ ಅಮ್ಮನ್ ಕೇಳಿದ್ದಿಲ್ವಾ, ಅಪ್ಪ ನಂಗೆ ಆಟ ಸಾಮಾನ್ ತಕೊಡು, ನನಗೆ ಒಂದು ಕಾರ್ ಬೇಕು,
ಸ್ಕೂಲ್ಗೆ ಹೋಗೋಕ್ಕಾಗ್ತಾಯಿಲ್ಲ. I think ನನ್ನ ಬೇಡಿಕೆಗಳು ಬೇರೆ ರೀತಿ ಇರ್ತಾಯಿತ್ತು.
ಅಲ್ಲ ಈ ಥರದ್ದು ಯಾವುದು ಕೇಳೇ ಇಲ್ವಾ?
ನನಗೆ ಕಂಪ್ಯೂಟರ್ಗೆ ಈ ರ್ಯಾಮ್ ಬೇಕು, ನನಗೆ ಈ ಹಾರ್ಡ್ ಡಿಸ್ಕ್ ಬೇಕು.
ಈ ಸಾಫ್ಟ್ವೇರ್ ಬೇಕು, ಈ ಅಪ್ಗ್ರೇಡೆಡ್ ವರ್ಷನ್ ಆಪರೇಟಿಂಗ್ ಸಿಸ್ಟಮ್ ಬೇಕು.
ಹಾಂ, ಸಾಫ್ಟ್ವೇರ್ ಎಲ್ಲ ನಾನೇ ಕಂಪ್ಯೂಟರ್ ಇಂಜಿನಿಯರ್ನ ಫೋನ್ ಮಾಡಿ ಕೇಳಿಬಿಡ್ತಾ ಇದ್ದೆ, ಬಂದಿದ್ಯಾ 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 ಅಂತ.
ಸೊ
ಬಟ್ ಬೇರೆ ಬೇರೆ ರೀತಿಯ ಬೇಡಿಕೆಗಳಿತ್ತು. ಬಟ್ ನನಗೆ ಲೈಕ್ ಸ್ಟೇಷ್ನರಿ ಅಂದರೆ ತುಂಬ ಇಷ್ಟ.
ಹಾಂ ಓಕೆ,
ಲೈಕ್ ಏನೋ ಪೆನ್ಸು, ಆ ಅಜ್ಜಿ ತಾತ ಎಲ್ಲ ಕರ್ಕೊಂಡು ಹೋದಾಗ ಅವ್ರ ಹತ್ರ ನಾನು ಆಟ ಸಾಮಾನು ಕೊಡಿಸ್ಕೊತಾ ಇರಲಿಲ್ಲ, ಇದನ್ನೆಲ್ಲ
geometry box. ಸೊ ನಾವು the breaking news ಏನಪ್ಪಾ ಅಂತಂದ್ರೆ ಕಿಶನ್ is back. ಮತ್ತೆ ಕಿಶನ್ ವಾಪಸ್ ಬಂದಿದ್ದಾರೆ ಇಂಡಸ್ಟ್ರಿಗೆ. ಒಂದು ಬಿಗ್ ಬ್ಯಾಂಗ್ ಅಲ್ಲಿ ಇನ್ನೇನು ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಆಚೆ ಕೊಡೋರಿದ್ದಾರೆ. ಅದು ತೆರೆ ಮುಂದೆನಾ ತೆರೆ ಹಿಂದೆನಾ ಅನ್ನೋದು ಈ ಕ್ವಶನ್ ಅಂದು.
<laughs> ಯಾ, ಇದನ್ನ ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ದಾರೆ.
ಹಾ
ಆ್ಯಂಡ್ ರೀಸೆಂಟಾಗೆಲ್ಲನೂ ಯಾವುದೋ ರೀಲು ಅದು ಇದು ಎಲ್ಲ ವೈರಲ್ ಆದಾಗ ತುಂಬ ಜನ ಫೋನ್ ಮಾಡಿ ಏನು ಆ್ಯಕ್ಟಿಂಗ್ ಅಂತ. ಇಲ್ಲ ಇಲ್ಲ, I am not acting right now, I am working on a script.
okay,
ಅಂದರೆ ನಾನು ನಿರ್ದೇಶನದ ಮೇಲೆ ಕೆಲಸ ಮಾಡ್ತಾಯಿದ್ದೀನಿ.
ಹಾ ಓಕೆ,
ಸೊ ಆ್ಯಕ್ಟಿಂಗ್ಗೆ ನೋಡೋಣ, ಸದ್ಯಕ್ಕಂತೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ಆ ಕಥೆ ನಿಮ್ದೇನಾ?
ಇಲ್ಲ, ಈ ಕತೆ ನಂದಲ್ಲ.
ಓಕೆ
ಆದರೆ ಈ ಕಥೆಯನ್ನು ಸ್ಕ್ರೀನ್ ಪ್ಲೇ ಮಾಡ್ತಾ ಇರೋದು ನಾನು.
ಓಕೆ. ಆ ಸ್ಕ್ರೀನ್ ಪ್ಲೇನಲ್ಲಿ ಅದೊಂದು ಲೀಡ್ ಆಕ್ಟರ್ ಇದಾರಲ್ಲ, ಅದಕ್ಕೆ ನೀವು ಹೋಲ್ತೀರಾ?
ಇಲ್ಲ.
ಸುಮ್ಮನೆ ಕೆದಕ್ತಾ ಇದ್ದೀನಿ.
ಸಿಂಕ್ ಆಗುತ್ತೆ ಏನಾದ್ರು ಅಂತ. ಓ, ಹಾಗಾದ್ರೆ ಬೇರೆ ಯಾರೋ ಇರ್ತಾರೆ.
ಹೌದು, ಬೇರೆ ಯಾರು ಇರ್ತಾರೆ.
ಯಾರು?
ನನಗೆ ಗೊತ್ತು.
ಹೋಗ್ಲಿ, ಯಾರಿಗೂ ಹೋಲುತ್ತೆ?
ನಿಮಗೆ ಹೋಲುತ್ತೆ, ಬನ್ನಿ.
ಇದೊಂದು ಬಾಕಿ ಇತ್ತು ನಂಗೆ. ಬಟ್ ಈ ಹಿಂದೆ ನೀವು ಕೆಲಸ ಮಾಡಿದ್ರಲ್ಲ, ಅವ್ರು ಯಾರು ಹೀರೋ ಆಗ್ತಾರ?
ಸಾರಿ, ನನಗೆ ಕಿವಿ ಕೆಲಸ.
ಓಕೆ, ಸಮಥಿಂಗ್ ಹಾಗಾದ್ರೆ ಒಂದೊಂದು ಬೊಂಬಾಟ್ ಸ್ಪೆಷಲ್ ಬರೋದಿದೆ ಇಂಡಸ್ಟ್ರಿ ನಿಮ್ ಕಡೆಯಿಂದ.
ಖಂಡಿತ. I mean, ಇಷ್ಟು ವರ್ಷ ನಾನು ಸಿನಿಮಾದಲ್ಲಿ ಕೆಲಸ ಮಾಡಿ, ಮತ್ತೆ ಇನ್ಫ್ಯಾಕ್ಟ್ ನಾವು ಲಾಸ್ಟ್ 8-10 ಇಯರ್ಸ್ ಏನಾಯಿತು ಅಂತ ಇನ್ನೂ ಅದ್ರ ಬಗ್ಗೆ ಮಾತಾಡಿಲ್ಲ. ಆದರೆ what ever ನಾನು ಇಲ್ಲಿವರೆಗೂ ಕಲ್ತ್ಕೊಂಡು ಬಂದಿದ್ದೀನೋ ಅದನ್ನೆಲ್ಲ ಹಾಕಿ, at the end of the day to give a good product ನಮ್ಮ ಜನರಿಗೆ, ನಮ್ಮ ಸಿನಿಮಾ ನೋಡೋರಿಗೆ ಒಂದು ಒಳ್ಳೆಯ ಸಿನಿಮಾನ ನೀಡಬೇಕು, ಕಾಂಟೆಂಟ್ ಇರಬೇಕು.
ಒಂದು ಟ್ರೆಂಡ್ಗಳು ಯಾವಾಗಲೂ ಬಂದು ಹೋಗ್ತಾನೆ ಇರುತ್ತೆ. ಹಾರರ್ ಫಿಲಮ್ ಬಂತು, ಒಂದು ಟ್ರೆಂಡ್ ಇತ್ತು. ಲವ್ ಸಬ್ಜೆಕ್ಟ್ ಬಂತು, ಒಂದು ಟ್ರೆಂಡ್ ಇತ್ತು. ಯಂಗ್ಸ್ಟರ್ಸ್ಗಳ ಮೇಲೆ ಒಂದು ಟ್ರೆಂಡ್ ಇತ್ತು. I think ಮೊಗ್ಗಿನ ಮನಸ್ಸು ಇದೀರಾ ನೀವು, ಕರೆಕ್ಟ್?
ಹೌದು, ಅದರಲ್ಲೇ ಇದ್ದೀನಿ.
ಅಂದ್ರೆ ಎಲ್ಲಾ ಒಂದು ಟ್ರೆಂಡಲ್ಲೂ ಮುಂದಕ್ಕೆ ಹೋಗ್ತಾನೆ ಇದೆ ಸಿನಿಮಾಗಳು. ಟ್ರೆಂಡ್ ಬ್ರೇಕ್ ಮಾಡುತ್ತೆ, ಮುಂದಕ್ಕೆ ಹೋಗುತ್ತೆ. ಇದು ಯಾವ ತರ ಜಾನ್ರಾದಲ್ಲಿ ಯೋಚನೆ ಮಾಡ್ತೀವಿ?
I think right ನಾವು ನಾನು ಮಾಡ್ತಾ ಇರೋದು ಟ್ರೆಂಡ್ಗೆ ಅದಕ್ಕೆ ಅಂದರೆ ಹೇಗೆ ನೀವು ಹೇಗೆ ಕೇಳ್ತಾ ಇದ್ದೀರಾ?
ಅಂದ್ರೆ ಒಂದ್ ಸಣ್ಣ ಸುಳಿವು ಕೊಡಬಾರ್ದು, ಆದ್ರೆ ಉತ್ತರ ಕೊಡಬೇಕು. ಇದು ಕಿಶನ್ಗಿರೋ ದೊಡ್ಡ ಟಾಸ್ಕ್ ಈಗ. ಹಾಗಾಗಿ ಥಿಂಕಿಂಗ್ ಹೆಂಗ್ ಹೇಳೋದಿದೆ?
I think ಹೇಳ್ತೀನಿ ಹೇಳ್ತೀನಿ.
ಪ್ಲೀಸ್.
I think ಇವಾಗ ಮಾಡ್ತಿರೋ ಸಿನಿಮಾ ಕಾಂಟೆಂಟ್ನಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ that it self ಒಂದು ಟ್ರೆಂಡ್ನ ಸೆಟ್ ಮಾಡುತ್ತೆ. ಅಟ್ the same time ನನಗೆ ನಾನೇನು ಬಯಸ್ತೀನಿ ಅಂದರೆ, ಆ ಟ್ರೆಂಡನ್ನ ಎಷ್ಟು ಒಳ್ಳೆ ರೀತಿನಲ್ಲಿ ಸೆಟ್ ಮಾಡಬೇಕು ಅಂತಂದರೆ, ಜನಕ್ಕೆ ಓ, ಈ ರೀತಿಯ ಒಂದು ಸಿನಿಮಾನೂ ಇದೆಯಾ, ವಾವ್, ನಾವು ಈ ಥರದ ಸಿನಿಮಾ ನೋಡಿ ಎಷ್ಟು ವರ್ಷ ಆಯಿತು ಅಥವಾ ನೋಡಿದೀವಾ ಅಂತ ಅವ್ರು ಯೋಚನೆ ಮಾಡಬೇಕು. So in terms of content ತುಂಬ ಫ್ರೆಶ್ ಆಗಿದೆ.
ಇತ್ತೀಚೆಗೆ ವೈರಲ್ ಆಗಿದ್ದೆ ಆ ಕಾರಣಕ್ಕೋಸ್ಕರ. ಏನೋ ಮದುವೆಲಿ, ಪ್ಲೀಸ್ ಗೋ ಅಹೆಡ್, ರಮ್ಯಾ ಮತ್ತು ಕಿಶನ್ ಜೋಡಿ ಸಖತ್ ವೈರಲ್ ಆಗೋದ್ರು ವಿಡಿಯೋದಲ್ಲಿ.
ಹೌದು, ನಾವು I mean ಅಚಾನಕ್ಕಾಗೆ ಮದುವೆನಲ್ಲಿ ಭೇಟಿಯಾಗಿದ್ದು. ಇನ್ಫ್ಯಾಕ್ಟ್ ಅವರು ಲೈಕ್ ಮೀಟ್ ಮಾಡಬೇಕು ಅನ್ನೋದಿತ್ತು ಆ್ಯಂಡ್
ಏನಂದ್ರು ರಮ್ಯಾ ನೋಡಿದ ತಕ್ಷಣ ಏನಂದ್ರು ನಿಮ್ಮನ್ನ?
ಅದು ನೋಡಿದ ತಕ್ಷಣ I like, "Hey, hi, how you?" ಅಂತೆಲ್ಲಾನು. ಕೆಲವು ಮ್ಯೂಚುವಲ್ ಫ್ರೆಂಡ್ಸ್ ಕೂಡ ಇದ್ದಾರೆ. ಸೊ ಹಾಗಾಗಿ ಅವ್ರ ಜೊತೆ ಮಾತಾಡ್ತಾ ಇರ್ತೀನಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಮದುವೆ ಇತ್ತು. ಅವತ್ತು ಎರಡು ಮದುವೆಗಳಿತ್ತು. ನೆಕ್ಸ್ಟ್ ಮದುವೆನಲ್ಲಿ ಅವರು ಇಳಿದ್ರು, ನಾನು ಇಳಿದೆ ಗಾಡಿಯಿಂದ. ಲೈಕ್ ಓಕೆ, ನಾನು ನಿಮ್ಮ ಜೊತೆನೇ ಬರ್ತೀನಿ <laughs> ಅಂತ. ಹಾಗೆ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದು, ಏ, ನಾವೇ ಫೋಟೋ ತೊಗೊಳ್ಳಿಲ್ಲ. ಎಷ್ಟು ಜನ ಅವರು ನಿಲ್ಲಿಸಿ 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 ಫೋಟೋಸ್ ತೊಗೊಂಡ್ರು. I am like, ನಾನು ಅವ್ರಿಗೆ ಮೆಸೇಜ್ ಮಾಡಿದೆ, ರಿಯಲಿ ಲೈಕ್ ಅಪ್ರಿಷಿಯೇಟ್, ನೀವು ಎಷ್ಟು ಪೇಷಂಟಾಗಿ ಪ್ರತಿಯೊಬ್ಬರಿಗೂ ಇಲ್ಲ ಅಂದೆ ಫೋಟೋನ ಆರಾಮಾಗಿ ಎಲ್ಲರಿಗೂ ಎಲ್ಲರ ಜೊತೆ ಫೋಟೋ ತೆಗೆಸ್ಕೊಂಡ್ರಿ ಅಂತ. ಅವರು ನಾವೇ ಫೋಟೋ ತೆಕ್ಕೊಳ್ಳಿಲ್ಲ ಅಂತ, will take A picture ಅಂತ. ಆಮೇಲೆ ಏ, ಅದನ್ನು ರೀಕ್ರಿಯೇಟ್ ಮಾಡಬೇಕು, ಏನದು ಡೈಲಾಗು ಅಂತ.
ಇದು ಎಕ್ಸ್ಕ್ಯೂಸ್ ಮೀ.
That's how it happen.
okay, ಯಾವ Dialogue ಅದು?
ಅದೇ ಅಂದರೆ ಈ ಸೀನ್ನ ಎಲ್ಲರೂ ನೋಡಿರ್ತಾರೆ. ಅವ್ರು ಬಂದು ಹೀರೋಗೆ ಮನೆ ಆಚೆ ಕಾಯ್ತಾ ಇರುವಾಗ ನಾನು ಏನಾಯಿತು, ಇಲ್ಲಿ ಯಾಕೆ ನಿಂತಿದ್ಯಾ ಅಂತ ಕೇಳಿದಾಗ ಸ್ಕೂಟಿ ಕೆಟ್ಟೋಗಿದೆ ಅಂತ ಸುಳ್ಳು ಹೇಳಿಕೊಂಡು ಒಂದು very jovial fun conversation. So yeah, that was the scene. ಅದನ್ನು ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ನಾನೊಂದೆರಡು ಡೈಲಾಗ್ ಮರ್ತೋಗಿದ್ದೆ, ಅವರೊಂದೆರಡು ಡೈಲಾಗ್ ಮರ್ತೋಗಿದ್ರು. But at the end of the day something ಅದನ್ನು ಯಾರೋ ಕಟ್ ಮಾಡಿ ಸಿನಿಮಾ ಜೊತೆ ಕಂಪೇರ್ ಮಾಡಿ ಹಾಕಿದ್ರು. ನಾವು ರೀಲ್ ಮಾಡಬೇಕು, ಇಲ್ಲ ಆಮೇಲೆ ಮಾಡೋಣ, ಪ್ರಾಪರಾಗಿ ಮೀಟ್ ಆಗಿಬಿಟ್ಟು ಮಾಡೋಣ ಅಂತ ಮಾತಾಡ್ಕೊಂಡಿದ್ದು. ಬಟ್ ಆಲ್ರೆಡಿ that ಅವತ್ತೇನೆ ಆ ಸಂಜೆನೇ ಅದೆಲ್ಲಾನು ಮೀಡಿಯಾನಲ್ಲಿ ಬಂದ್ಬಿಡ್ತು. So yeah, it was fun.
Every time when we look at you ಒಂಥರ ನಮಗೆ ಒಂಥರ ಪ್ಯಾಂಪರ್ಡ್ ಕಿಡ್ ಆಗಿ ಕಾಣಿಸ್ತೀರಾ ನಮ್ಮಲ್ಲಿ.
ಇಲ್ಲ, ನಾನು ಪ್ಯಾಂಪರೇ ಇಲ್ಲ, ನನ್ನ ಪ್ಯಾಂಪರ್ ಮಾಡಿ ಬೆಳೆಸಿಲ್ಲ. ನನ್ನ ನಾರ್ಮಲ್ ನಾನು ಓದಿದ್ದು ಒಂದು ಮಿಡಲ್ ಸ್ಕೂಲ್ನಲ್ಲಿ, I mean middle class ಸ್ಕೂಲ್ನಲ್ಲಿ. ಎಷ್ಟೊಂದು ಜನ ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು ಮಕ್ಕಳು ಬರೋರು. ಈ ಚಿಕ್ಕ ಚಿಕ್ಕ ಅಂಗಡಿಗಳು, ಲೈಕ್ ಈ ಮಾರ್ವಾಡಿ ಅಂಗಡಿಗಳು, ಅವ್ರ ಮಕ್ಕಳೆಲ್ಲ ಬರೋರು. ಬೇರೆ ಬೇರೆ ಯಾರ್ಯಾರು ಲೈಕ್ ಆಲ್ ವಾಕ್ಸ್ ಆಫ್ ಲೈಫಿಂದ ಅಲ್ಲಿದ್ದರು. ರಿಚ್ಚು, ಅಲ್ಟ್ರಾ ರಿಚ್ಚು ಇವ್ರು ಯಾರೂ ಇರಲಿಲ್ಲ. It was not an international school ಅಥವಾ it was not even a convent ಹೇಳಬೇಕು ಅಂದರೆ. It was just an English medium public school. So ಅಲ್ಲಿ ನಾನು ಬೆಳೆದಾಗ ಅವ್ರ ಮಧ್ಯದಲ್ಲಿ ನಾನು ಬೆಳೆದಿರೋದು, ಅವ್ರ ಕಷ್ಟಗಳನ್ನ ನೋಡಿಕೊಂಡು, ಅವ್ರು ಯಾಕೆ ಹರಿದಿರೋ ಶೂ ಹರಿದಿರೋ ಸಾಕ್ಸ್ ಹಾಕೊಂಡ್ಬಂದಿದ್ರು ಅವತ್ತು ಅಂತ ನೋಡಿಕೊಂಡು, ಹೇಗೆ ಅವ್ರು ಬೈಸ್ಕೊಳ್ಳೋರು, and ನನಗೇನಿತ್ತು ಅವ್ರ ಹತ್ರ ಏನಿರಲಿಲ್ಲ ಅನ್ನೋದನ್ನು ನೋಡಿ, ಆ ಹೋಲಿಕೆಗಿಂತ ಹೆಚ್ಚಾಗಿ ನನಗೇನಿತ್ತೋ, ನನಗೆ ಎಷ್ಟಿತ್ತೋ ಅದರಲ್ಲೇ ಖುಷಿಯನ್ನು ಪಡೋದು ಅವರಿಂದ ಕಲಿತೆ.
That inspires. ಏನ್ ಖುಷಿ ಕೊಡುತ್ತೆ ತುಂಬಾ? ಏನ್ ಮಾಡಿದ್ರೆ ಖುಷಿ ಕೊಡುತ್ತೆ?
I think ಯಾರು ಗೆಲ್ತಾ ಇರೋದನ್ನ ನೋಡಿದ್ರೆ ನಂಗೆ ತುಂಬ ಖುಷಿ ಕೊಡುತ್ತೆ.
ನೈಸ್.
ಆ ಗೆಲುವಿನಲ್ಲಿರೋ ಒಂದು ಖುಷಿ, ನನಗೆ ಕೊಡೋ ಒಂದು ಖುಷಿ, it's very immense and ತುಂಬ ಅಪಾರವಾದದ್ದು.
ಇಷ್ಟೆಲ್ಲ ಜರ್ನಿ ಆದ್ಮೇಲೆ ನನಗೆ ನೆನಪಿರೋದು ಪರ್ಸನಲ್ ಆಗಿ ಕಿಶನ್ಗೆ ಆ ವಯಸ್ಸಲ್ಲಿ ಹೆಣ್ಮಕ್ಳು ತುಂಬಾ ದೊಡ್ಡ fan base, because everybody likes you. ಪುಟಾಣಿ ಹುಡುಗ ಇಷ್ಟೆಲ್ಲ ಮಾಡ್ತಿದ್ದಾನೆ ಅಂದಾಗ ಈ ವಯಸ್ಸಿಗೆ ಬಂದ್ಮೇಲೆ ಈ ಏಜಲ್ಲಿ ಹೆಂಗೆ ಅಂತ ಅವ್ರನ್ನ ಕೇಳ್ತಾ ಇದ್ದೀನಿ.
ಸರ್, ಇನ್ನೂ ಎಷ್ಟೊತ್ತಿದೆ ಇಂಟರ್ವ್ಯೂ? ಇಲ್ಲ
ಸರಿಯಾಗಿ ಆನ್ಸರ್ ಕೊಟ್ಟರೆ ಬೇಗ ಮುಗಿಸ್ಕೊಳ್ಳೋಣ.
ಇಲ್ಲ, right now I am only focused on ನನ್ನ ಸ್ಕ್ರಿಪ್ಟು.
ಓಕೆ.
ನನ್ನ ಸ್ಕ್ರಿಪ್ಟೇ ನನ್ನ ಲವರು. ಸೊ ಅದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ.
ಸ್ಕ್ರಿಪ್ಟೇ ಲವರು, ಚೆನ್ನಾಗಿದೆ ಇದು.
ಅಂದರೆ ಸ್ಕ್ರಿಪ್ಟ್ is my love ಅಂತ.
Industry, cinema industry is my love, script is lover, ಚೆನ್ನಾಗಿದೆ.
ಸೊ ಸದ್ಯಕ್ಕೆ ಅದರಲ್ಲೇ ತೊಡಗಿಸ್ಕೊಂಡಿದ್ದೀನಿ ಕಂಪ್ಲೀಟ್ಲಿ.
ಸೊ ಮದ್ವೆ ಗಿದ್ವೆ ಆಗ್ಬೇಕು ಇಂಥ ಮನೇಲೆಲ್ಲ
ಮನೆಯಲ್ಲಿ ಹೇಳ್ತಾ ಇರ್ತಾರೆ, ನಾನು 23 24 ಆದಾಗ್ಲಿಂದ ಅವರು ಹೇಳಿದ್ರು, ಏ ಮದುವೆ ಆಗು ಮದುವೆ ಆಗು ಮದುವೆ ಆಗು, ಬೇಗ ಆದರೆ ಬೆಟ್ರು, ಅವ್ರ ಮಕ್ಳು ಲೈಕ್ ನಿನ್ನ ಜೊತೆ ಬೆಳೀತಾರೆ.
ಏನಂತ?
So when you are 50, ನಿನ್ನ ಮಕ್ಕಳಿಗೆ ಒಂದು 22, 20, 25 ವರ್ಷ ಆಗಿರುತ್ತೆ ಅಂತ ಹೇಳೋದು.
ಅವ್ರಿಗೂ ನೋಡೋ ಆಸೆ ಇರುತ್ತೆ, ಇನ್ನೊಬ್ಬ ಮರಿ ಕಿಶನ್ ಬಂದ್ರೆ ಅವ್ನು ಎಷ್ಟು ಹೆಂಗಿರ್ತಾನ, ಅವ್ನು ಯಾವ ಲೆವೆಲ್ ಇರ್ತಾನೆ ಅಂತ.
ಅವರಿಗಿಂತ ನಮ್ಮ ಅಜ್ಜಿ ಬಿಡಲ್ಲ, ಯಾವಾಗ ತೋರಿಸ್ಯಾ ಮದುವೆ, ನಿನ್ನ ಮದುವೆ ನೋಡಬೇಕು ಅಂತ ನನ್ಗೆ ಆಸೆ ಅಂತ. ಅಮ್ಮ, ನಮ್ಮ ಕಸಿನ್ ಅಕ್ಕನ ನೋಡಿದಿರಲ್ಲ, ನಿಮ್ಗೆ ಯಾಕೆ ಇನ್ನೂ ಎಷ್ಟು ನೋಡೋಕ್ಕಿಷ್ಟ ಅಂತಂದರೆ.
ಬಟ್ ಈಗ ಟೆಲ್ ನಾಡಿನ ಜನತೆಗೆ, ಸಿನಿಮಾ ಮಂದಿಗೆ, ಎಲ್ಲರಿಗೂ ಪ್ರೀತಿಸೋರ್ಗೆ, ಕಿಶನ್ನ ಇಷ್ಟಪಡುವಂತ ಮನಸ್ಸುಗಳಿಗೆ ಮದ್ವೆ ಯಾವಾಗ?
ನೋಡೋಣ, ಯಾರು ಸಿಕ್ಕಿದಾಗ ನೋಡೋಣ. I think ಎಷ್ಟೊಂದು ವಿಚಾರಗಳನ್ನು ಪ್ಲ್ಯಾನ್ ಮಾಡೋಕ್ಕೆ ಆಗಲ್ಲ. ಅದು
ಬಟ್ ಯಾವ ತರದ ಹುಡುಗಿ ಬೇಕು ಕಿಶನ್ಗೆ?
ಏ ನೀವೇನು ಸ್ವಯಂವರ ಕರೆದ್ರ? ಇಲ್ಲ, ಗೊತ್ತಿಲ್ಲ.
ಹೆಂಗೆ ಒಂದು ಥಾಟ್ ಇರುತ್ತಲ್ಲ, ಈ ತರ ಇರ್ಬೇಕು.
I think ಲೈಫ್ನಲ್ಲಿ ಕೆಲವು ವಿಷಯಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ಬಿಡುತ್ತೆ.
ಓಕೆ,
ಅಂದರೆ ಇದು ನನ್ನ ಟೈಪ್ ಅಂತ ಅಂದ್ಕೊಂಡು ಹೊರಟಿರ್ತೀನಿ, ಬಟ್ ಅವರು ಅದು ಯಾವ ಒಂದು ಯಾವುದಕ್ಕೂ ಸೂಟ್ ಆಗಲ್ಲ.
ಹಾ.
ಬಟ್ ಅವ್ರ ಜೊತೆ maybe like you'll vibe and ಅವ್ರ ಜೊತೆ ನೀವು ಜಾಸ್ತಿ ಹೋಲಿಕೆಗಳನ್ನ ಕಾಣ್ಬೋದು ಅವರಲ್ಲಿ.
ಸೊ ಯಂಗ್ಸ್ಟರ್ಸ್ ಒಂದು ಜನರೇಷನ್ ಒಳಗ್ ಬರ್ತಿದ್ದಾರೆ, ಅವ್ರ ಥಾಟ್ಸೇ ಹಂಗಿರುತ್ತೆ. ಅದನ್ನ ಎಕ್ಸಿಕ್ಯೂಟ್ ಚೆನ್ನಾಗಿ ಮಾಡಿದಷ್ಟು ಜನಕ್ಕೆ ಇನ್ನೂ ಅಪ್ರೋಚಬಲ್ ಆಗುತ್ತೆ.
ಹೌದು, ಯಾಕೆಂದರೆ ಇವತ್ತು ನಾವು ಎಷ್ಟೊಂದು ಎಲ್ಲರೂ ನಾವೊಂದು ಹೋರಾಡ್ತಾ ಇದ್ದೀವಿ. ಏನಕ್ಕೆ? ನಾವು ನಿನ್ನೆಗಿಂತ ನಾಳೆ ಚೆನ್ನಾಗಿರಬೇಕು ಅಂತ. ಆದರೆ ಆ ಹೋರಾಟ ಮಾಡ್ತಾ ಇದ್ದೀವಿ ಅಂತ ನಮಗೆ ರಿಯಲೈಸೇ ಆಗಲ್ಲ. Because of many things in life ನಮ್ಗೆ ಅದು ರಿಯಲೈಸೇಷನೇ ಆಗಲ್ಲ, ನಾವು ಈ ಕೆಲಸನ ಮಾಡ್ತಾ ಇದ್ದೀವಿ ಅಥವಾ ಇದ್ರ ಕಡೆ ಹೋಗ್ತಾ ಇದ್ದೀವಿ ಅಂತ. ಸೊ ವಾಪಸ್ ಅದನ್ನು ನೋಡಿದಾಗ ಒಬ್ಬೊಬ್ಬರು ಸಣ್ಣ ಸಣ್ಣ ಪ್ರೊಫೆಷನ್ ಇರ್ಬೋದು, ಸಣ್ಣ ಸಣ್ಣ ಒಂದು ನಾವು ಅಂದ್ಕೊಂಡಿಲ್ಲದೇ ಇರ್ಬೋದು ಅದ್ರ ಬಗ್ಗೆ, they all make a difference to our lives.
ತುಂಬಾ ವರ್ಷ ಆಗಿತ್ತು ನಿಮ್ ಜೊತೆ ಮಾತಾಡಿ, ಜನರ ಜೊತೆ ಇಂಟ್ರಾಕ್ಷನ್ ಮಾಡಿ ತುಂಬಾ ವರ್ಷ ಆಗಿತ್ತು ನನ್ನ ಪ್ರಕಾರ.
Yes,
ನೀವು ಬಿಟ್ಸ್ ಅಂಡ್ ಪೀಸಸ್ ಅಲ್ಲೆಲ್ಲ ಯಾರು ಕಂಡಾಗ ಏನೋ ಹೇಳಿದ್ದುಂಟು, ಅದ್ ಬಿಟ್ರೆ ಹಿಂಗ್ ಕೂತ್ ಮಾತಾಡಿದ್ದು I think ನಡೆದೇ ಇಲ್ಲ ಅನ್ಸುತ್ತೆ ಅಂತ.
ಹೌದು ಹೌದು, it's been a long time and I am really happy. ನಾನಿವತ್ತು ನಿಮ್ಮ ಜೊತೆ ಬಂದು 4 ಇನ್ಸಿಡೆಂಟ್ಸ್ಗಳನ್ನ ತುಂಬ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲದೆ ಇರೋದ್ರ ಬಗ್ಗೆ ನೀವು ಹೋಗಿ ಕೆದಕಿ ಅದನ್ನು ಆಚೆ ತೆಗೆಸಿ ನನಗೊಂದು ಒಳ್ಳೆ ನಾಸ್ಟಾಲ್ಜಿಯಾನ ಕೊಟ್ಟಿದ್ದೀರಾ. And it was really nice. ಈ ಏನು ಕಾಲನ ಕಳೆದಿದ್ದೀನಿ ಲಾಸ್ಟ್ 2 ಅವರ್ಸ್ ನಿಮ್ಮ ಜೊತೆ, ಏನು ಹರಿಕತೆ ಮಾಡಿದ್ದೀವಿ.
ಹರಿಕತೆ.
ಅದೇ ಹಳೆ ಕಾಲದಲ್ಲಿ ಇನ್ಫ್ಯಾಕ್ಟ್ ಒಂದು ಹರಿಕತೆ ಅಂದರೆ ಎಷ್ಟೊಂದು ನಾಟಕಗಾರರು ಅದನ್ನು ಸೀರೀಸನ್ನು ಮಾಡೋರು, ಅದನ್ನು ನಾನು ಟೇಪಲ್ಲಿ ಕೇಳಿದ್ದೀನಿ.
ಎಕ್ಸಾಕ್ಟ್ಲಿ, ಹೌದು. Very good.
So actual ಹರಿಕತೆ ಅಂದರೆ ಏನು ಅಂತ ಗೊತ್ತು, ಅದು ಹೇಗೆ ಇದು ಈ ಹರಿ ಅವ್ರ ಜೊತೆ ಈ ಒಂದು ಕತೆ ತುಂಬ ಚೆನ್ನಾಗಿತ್ತು.
ಇದು ಈ ಹರಿ ಜೊತೆ ಕಥೆ, ಇದು ಹರಿಕತೆ. ಓಕೆ,
ಆ್ಯಂಡ್ ನಾನು ನೀವು ಇನ್ಫ್ಯಾಕ್ಟ್ ಶೋಗೆ ಇನ್ವೈಟ್ ಮಾಡಿದಾಗಲೂ ನಾನು ಹೇಳಿದೆ, ಸರ್ ಇವಾಗ ಸಿನಿಮಾ ಸ್ಟಾರ್ಟ್ ಆಗ್ತಾ ಇದೆ, ಒಂಚೂರು ಸ್ಟಾರ್ಟ್ ಆಗಲಿ ಅದ್ರ ಬಗ್ಗೆನೂ ಮಾತಾಡೋಣ ಅಂತ. ನೀವು ಹೇಳಿದ್ರಿ ಅವಾಗಲೂ ಮಾತಾಡೋಣ, ಆದರೆ ಇವಾಗಲೂ ಮಾತಾಡೋದಕ್ಕೆ ತುಂಬ ಇದೆ ಅಂತ.
ಹಾ, ನಾನು ನಿಮ್ ಸೆಟ್ಟಿಗೆ ಬರ್ತೀನಿ, ಅಲ್ಲೂ ಮಾತಾಡೋಣ ಚೆನ್ನಾಗಿ.
ಖಂಡಿತ, ಬಟ್ I think ಮಾತಾಡೋದಕ್ಕೆ ತುಂಬಾ ಇದೆ.
ಕರೆಕ್ಟ್.
ಲಾಸ್ಟ್ 10 ಇಯರ್ಸ್ ನನ್ನ ಲೈಫಲ್ಲಿ ಏನಾಯಿತು ಅಂತ ನಾವು ಮಾತಾಡೇ ಇಲ್ಲ, ಅದ್ರ ಬಗ್ಗೆನೂ ಮಾತಾಡೋಣ. And lots of other things.
ಏನಾಯ್ತು ಲಾಸ್ಟ್ 10 ಇಯರ್ಸ್ ನಿಮ್ ಲೈಫಲ್ಲಿ?
ಮಾತಾಡೋಣ, ಅದು ಸಸ್ಪೆನ್ಸ್ ಬಿಡಿ.
ಓ, ಅದನ್ನ ಸಿನಿಮಾಗೆ ಇಟ್ಟಿದ್ದೀರಾ ಅದನ್ನ?
ಇಲ್ಲ. So in long story short, ಚಿಕ್ಕದಾಗಿ ಹೇಳಬೇಕು ಅಂತಂದರೆ, I was busy with my company. ಕಳೆದ ಒಂದು 7-8 ವರ್ಷಗಳಿಂದ ಮೆಡಿಕಲ್ ಎಜುಕೇಷನ್ ಆಧಾರಿತವಾದ ಒಂದು ಕಂಪನಿ, 3D ಕನ್ನಡಕಗಳನ್ನ ಹಾಕ್ಕೊಂಡು ಅನ್ಯಾಟಮಿ, ಬಯೋಕೆಮಿಸ್ಟ್ರಿ ಈ ರೀತಿಯ ಸಬ್ಜೆಕ್ಟ್ಸ್ಗಳನ್ನ ನಮ್ಮ ಫ್ಯೂಚರ್ ಡಾಕ್ಟರ್ಸ್ ನೋಡೋದಕ್ಕೆ, ಅವ್ರು ಏನು ಇವಾಗ MBBS, BDS ಮತ್ತು ಬೇರೆ ಅಲೈಡ್ ಸೈನ್ಸಸ್ನ ಅವರು ಕಲಿತಾ ಇದ್ದಾರೆ as a part of their medical course. So ಅವರಿಗೆ ಹೆಲ್ಪ್ ಆಗೋದಕ್ಕೆ, ಮೆಡಿಸನ್ನ ಇನ್ನೂ ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಒಳ್ಳೆ ಡಾಕ್ಟರ್ಗಳಾಗೋದಕ್ಕೆ ಕಟ್ಟಿದಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು.
ಏನ್ name of the company?
ಮೆಡಿ magic ಅಂತ.
Okay, so are you an entrepreneur now?
So this is the world's first, ಹೌದು, this is the world's first 3D immersive medical education platform.
You the owner for that?
I am a co founder. ಬೇರೆ ಕೋ ಫೌಂಡರ್ಗಳು ಇದ್ದಾರೆ.
ಯೋಚನೆ ಮಾಡೋಕ್ ಸಾಧ್ಯ ಇಲ್ಲ. ಕಿಶನ್ ಸಿನಿಮಾ, ಕಿಶನ್ ಹಾಡು, ಕಿಶನ್ ಎಡಿಟಿಂಗು, ಕಿಶನ್ದು ಟೆಕ್ನಿಕಲ್ ನಾಲೆಡ್ಜ್ ಆಫ್ ಸಿನಿಮಾ, ಮತ್ತೆ ಮುಂದಕ್ಕೆ ಏನೇನು ಮಾಡಬೇಕು, ಇದ್ರ ಗ್ಯಾಪಲ್ಲಿ ಈ ಉತ್ತರ ದಕ್ಷಿಣ ಅಪೋಸಿಟ್ ಪೋಲ್ಸ್ ಕಂಪ್ಲೀಟ್ ಆಗಿ.
ಯಾ, ಅಂದರೆ ಇನ್ನೂ ತುಂಬ ಏನೇನೋ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಯಾವಾಗ ಲೈಕ್ ಅದೇ ಹೇಳ್ತೀನಲ್ಲ, ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮಾಡಬೇಕು ಅಂತ ಅನಿಸ್ದಾಗ ಮಾಡಿಬಿಡ್ಬೋದು. But as we grow old ಅದನ್ನು ಪ್ರಯಾರಿಟೈಸ್ ಮಾಡೋದನ್ನು ಕಲಿತೀವಿ. ಯಾವುದನ್ನು ಮಾಡಿದ್ರೆ ನನ್ನ ಗೋಲ್ ಕಡೆಗೆ ಅಥವಾ ನನ್ನ ಕನಸು ಕಡೆಗೆ ಅದು ನನ್ನ ಹತ್ರ ಕರ್ಕೊಂಡು ಹೋಗುತ್ತೆ ಅಂತ ಅದನ್ನು ವಿಚಾರ ಮಾಡೋಕ್ಕೆ ಹೊರಡ್ತೀವಿ.
ಸೊ ಕನ್ನಡ ನಾಡಿನ ಜನ ನಿಮ್ಮನ್ನ ಬಾಚಿ ತಪ್ಕೊಂಡಿದ್ದಾರೆ, ಯಾರು ಬಿಡಲ್ಲ.
ಎಸ್, ಆ್ಯಂಡ್ ಅದಕ್ಕೆ ನಾನು ಎಂದೆಂದಿಗೂ ಚಿರಋಣಿ. And yeah, I will be ever grateful for that.
ನಿಮ್ ಡ್ರೀಮ್ ಏನಿದೆ ಫುಲ್ಫಿಲ್ ಆಗ್ಲಿ.
Thank you,
ನಿಮ್ಮ ಆಂಟ್ರಪ್ರಿನರ್ ಆಗಿ ನೀವೇನು ಒಂದು ಒಂದು ತುಡಿತಾ ಇದೆ ಮತ್ತೆ ಏನ್ ಮಾಡ್ಬೇಕು ಅಂತಿದ್ದೀರಿ, ದೊಡ್ಡ ಮಟ್ಟದಲ್ಲಿ ವಾವ್ ಆಗ್ಲಿ, ಯಶಸ್ಸು ಸಿಗ್ಲಿ.
thank you,
and ಅದನ್ನ ನೋಡಿ ನಾವು ಖುಷಿ ಪಡ್ತೀವಿ.
thank you, thank you so much sir.
Thanks a lot ಈ ಹರಿಕತೆಗೆ ಬಂದಿದ್ದಕ್ಕೆ.
Thank you. ನಿಮ್ಮ ಜೊತೆ ಹರಿಕತೆನ ಮಾಡಿ ತುಂಬ ಖುಷಿ ಆಯಿತು.
ಸೊ ಒಂದ್ ನೋಡಕ್ ಹೋದ್ರೆ ಇದ್ದಿದ್ದಂಗೆ ಮಾತಾಡಿದ್ದಾರೆ ಕಿಶನ್, ನಮ್ ಟ್ಯಾಗ್ ಲೈನ್ ಅದು. ಮತ್ತು ಇಷ್ಟೆಲ್ಲ ನ್ಯೂಸೋ ನ್ಯೂಸ್ ಕೊಟ್ಟಿದ್ದಾರೆ, ನಮ್ ಚಾನಲ್ ಹೆಸರು ಅದು. ಸೊ that's why ನಾವು ಅದನ್ನ ತಗೊಂಬಂದ್ವಿ. And wonderful having you, Kishan.
Thank you so much.
God bless you.
Thank you, thank you so much sir.